Gadag ಜಿಲ್ಲೆ ನರಗುಂದ ತಾಲೂಕಿನ ಕುರ್ಲಗೇರಿ, ಸುರ್ಕೋಡ ಮತ್ತು ಹದ್ಲಿ ಗ್ರಾಮದಲ್ಲಿ ಇಂದು ನೆರೆ ಹಾವಳಿ ವೀಕ್ಷಿಸಿದ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಮೊದಲಿಗೆ ಕುರ್ಲಗೇರಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿನ ನೆರೆ ಹಾವಳಿಗೆ ತುತ್ತಾದ ಜನರ ಅಹವಾಲು ಮತ್ತು ಸದ್ಯದ ಪರಿಸ್ಥಿತಿಯ ಅವಲೋಕನ ಮಾಡಿದ ಸಚಿವ ಎಚ್ ಕೆ ಪಾಟೀಲ್ ನಂತರ ಹದ್ಲಿ ಗ್ರಾಮಕ್ಕೆ ಬಂದು ಅಲ್ಲಿನ ಸದ್ಯದ ಪರಿಸ್ಥಿತಿ ತಿಳಿದುಕೊಂಡ ಸಚಿವ ಎಚ್ ಕೆ ಪಾಟೀಲ್ ಬೆಣ್ಣೆಹಳ್ಳದ ನೆರೆ ಹಾವಳಿಯಿಂದ ನರಗುಂದ ತಾಲೂಕಿನ ಸುಮಾರು ಹದಿನೈದುನೂರರಿಂದ ಎರಡು ಸಾವಿರ ಹೆಕ್ಟೇರ್ ಭೂಮಿ ಬೆಣ್ಣೆಹಳ್ಳದ ವ್ಯಾಪ್ತಿಯಲ್ಲೂ ಇದ್ದು ಇದರಲ್ಲಿ ಬೆಳೆದ ಸಂಪೂರ್ಣ ಬೆಳೆ ಹಾನಿಯಾಗಿದೆ. ಇದಕ್ಕೆ ಸರ್ಕಾರದಿಂದ ಸೂಕ್ತ ಪರಿಹಾರ ಕೊಡಿಸುವುದಾಗಿ ತಿಳಿಸಿದರು. ಅಲ್ಲದೆ ಯಾವಗಲ್ ಹತ್ತಿರದ ಬ್ರಿಡ್ಜ್ ನವೀಕರಣ, ಅಸುತಿ ಗ್ರಾಮದ ಸ್ಥಳಾಂತರ ಮಾಡಲು ಈಗಾಗಲೇ ಜಿಲ್ಲಾಧಿಕಾರಿಗೆ ಸೂಚಿಸಿದ್ದು, ರೋಣ ತಹಶೀಲ್ದಾರ್ ಜೊತೆ ಚರ್ಚಿಸಿ ಮಾಡಿಸುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕುರ್ಲಗೇರಿ ಗ್ರಾಮದಲ್ಲಿ ನಿರ್ಮಾಣವಾಗಿದ್ದ ಮನೆಗಳಿಗೆ ಚೀಟಿ ಎತ್ತಿ ಮನೆ ಹಂಚಿಕೆ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಸಿಸಿ ಪಾಟೀಲ್, ಮಾಜಿ ಶಾಸಕ ಬಿಆರ್ ಯಾವಗಲ್, ಉಮೇಶ್ ಗೌಡ ಪಾಟೀಲ್, ಗದಗ ಜಿಲ್ಲಾಧಿಕಾರಿ C N Sridhar, Gadag S P Baba Saheb Nemagouda, Nargund tahsildar Shrishail Talawar, Nargund E O S K Inamdar, ಲೋಕೋಪಯೋಗಿ ಇಲಾಖೆಯ ಎಡಬ್ಲ್ಯೂ ಪ್ರಭು ಹುನಗುಂದ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ರಾಜುಗೌಡ ಪಾಟೀಲ್, ಅನಿಲ್ ದರಿಯಣ್ಣವರ್, ರಾಜನಗೌಡ ಪಾಟೀಲ್ ಮುಂತಾದವರು ಉಪಸ್ಥಿತರಿದ್ದರು. Bureau report Chandrashekhar Gowda Patil, Nargund.
ಬೆಣ್ಣೆಹಳ್ಳದ ಪ್ರವಾಹದಿಂದ ಹಾನಿಯನ್ನು ಅನುಭವಿಸಿರ್ತಕ್ಕಂಥ ಕುರ್ಲಿಗೇರಿ, ಸುರ್ಕೋಡ, ಯಾವಗಲ್ಲ, ಈಗ ಹದ್ಲಿ ಇವನ್ನೆಲ್ಲ ನಾವು ನೋಡಿದ್ವಿ, ತಾವು ಎಲ್ಲ ಗಮನಿಸಿದ್ವಿ.
ಶಂಭು ಲೋಗೋ ಕಾಣಕ ಇಲ್ರಿ. ಹಾಂ, ಅಷ್ಟೇ ಹಾಂ.
ಈಗೇನು ಅಂಥದ್ದು ಭಾರಿ ತೊಂದರೆದಾಯಕ ಅಂತ ಅನ್ನಿಸ್ಲಿಲ್ಲ ಅಂದ್ರೂ ಈ ಎಲ್ಲ ಪ್ರದೇಶಗಳಲ್ಲಿ ಬೆಣ್ಣೆಹಳ್ಳದ ನೀರು ಬಂದು ಏನು ರೈತರು ಈ ಗೋಣಿ ಮನೆಯೊಳಗೆ ಬಿತ್ತಿದ್ರು ಅಲ್ಲೆಲ್ಲ ದೊಡ್ಡ
ಏನು ಕರೆಕ್ಟ್ ನೀಲಿ ಆಗೈತೆ ನೋಡು, ನೀಲಿ
ಹಾಂ,
ಪ್ರಮಾಣದ ನುಕ್ಸಾನ ಆಗ್ಯದ.
ಆಗೈತಿ,
ಏನ?
ಈಗ ನೀವು ಇಲ್ಲಿ ನೋಡ್ತಾ ಇದ್ದೀರಿ, ಸುಮಾರು ಒಂದು ಹದಿನೈದು ನೂರಿಂದ ಎರಡು ನೂರು ಎಕರೆ ಭೂಮಿ, ಎರಡು ಸಾವಿರ
ನೀಲಿ ಆಗೈತಿ ಅದು.
ಎರಡು ಸಾವಿರ ಎಕರೆ.
ಹದಿನೈದು ನೂರಿಂದ ಎರಡು ಸಾವಿರ ಎಕರೆ ಭೂಮಿ ಎಲ್ಲಿ ಬಿತ್ತಣಿಕೆ ಆಗಿತ್ತು ಅವೆಲ್ಲ ಈಗ ಅದ್ರ ಮೇಲೆ ರಾವಿ ನಿಂತು ಎಲ್ಲ ಸಂಪೂರ್ಣವಾಗಿ
ಅಣ್ಣ, ಕೈ ತಕೊಳ್ಳೋಣ ನೀನು ಒಂಚೂರು ಕೈ ತಕೊ.
ಆಗೋದು ಇಲ್ಲ ಅಂತ ವಿಡಿಯೋನ ಆಗೋದಿಲ್ಲ.
ಹಾನಿಯಾಗಿದೆ.
ಕೈ ತೆಗೆದ್ರೆ
ಅಲ್ಲ, ಮತ್ತು ನಿನ್ ಅಲ್ಲ, ಈಗ ನಮ್ಮೇಲೆ ಬ್ಯಾಟ್ರಿ ಇತ್ತು, ನನಗೆ ಅಲ್ಲಿ
ಇದು
ಇರಲಿ,
ಹೇಳೋಕ್ಕಾಗತ್ತಲ್ಲ.
ಒಂದಲ್ಲ, ಇದು ಈಗೇನು ಹೇಳಿದೆ ನಾನು, ಇದೇ ರೀತಿಯಾಗಿ ನಾವು ಕೂಡ್ಲಿಗೇರಿಯೊಳಗೆ ಆಯಿತು, ಯಾವಗಲ್ಲದೊಳಗೂ ಆಯಿತು, ಸುರ್ಕೋಡದೊಳಗೂ ಆಯಿತು, ಆಗಿರ್ತಕ್ಕಂಥದ್ದನ್ನು ನಾವೆಲ್ಲರೂ ವೀಕ್ಷಣೆ ಮಾಡಿದ್ದೇವೆ.
ವಚನ ಹೊತ್ತೋರಿ ಸಣ್ಣ ಹುಡ್ರು.
ನಾನು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ, ಎಲ್ಲೆಲ್ಲಿ ಹಾನಿಯಾಗಿದೆ ಇದನ್ನು ತಕ್ಷಣ ಹಾನಿಯನ್ನು ಅಸೆಸ್ ಮಾಡಬೇಕು, ಪರಿಹಾರಕ್ಕಾಗಿ ಏನು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸ್ಬೇಕು, ಆ ಪ್ರಸ್ತಾವನೆಯನ್ನು ಕಳಿಸೋದಕ್ಕೆ ಅವ್ರಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಯಾವಗಲ್ದಲ್ಲಿ ಹೋದ ವರ್ಷ ಏನು ಪ್ರವಾಹ ಬಂದದ್ರೊಳಗೆ ಅರ್ಧ ಜನರಿಗೆ ಪರಿಹಾರ ಬಂದಿತ್ತು, ಅರ್ಧ ಜನರಿಗೆ ಪರಿಹಾರ ಬಂದಿಲ್ಲ ಅಂತ ಅನ್ನುವಂಥ ದೂರಿತ್ತು. ಅದ್ರ ಬಗ್ಗೆ ವಿವರವನ್ನು ರೋಣ ತಹಶೀಲ್ದಾರ್ಗೆ ಕಳಿಸೋದಕ್ಕೆ ತಿಳಿಸಿದ್ದೇವೆ. ಆ ಪ್ರಸ್ತಾವನೆ ಬಂದ ತಕ್ಷಣ ಏನು ಸರ್ಕಾರದಿಂದ ಅವ್ರಿಗೆ ಹೋದ ಸಲ ಕೊಡಬೇಕಾಗಿರ್ತಕ್ಕಂಥ ಬಾಕಿ ಯಾಕೆ ನಿಂತದ ನೋಡಿ ಅವರಿಗೆ ರೈತರಿಗೆ ಪರಿಹಾರ ಕೊಡಿಸೋದಕ್ಕೆ ಪ್ರಯತ್ನ ಮಾಡ್ತೇವೆ. ಇದು ಇವತ್ತು ನಿನ್ನೆದಲ್ಲ, ಇದು ಬೆಣ್ಣೆ ಹಳ್ಳದ್ದು ಭಾಳ ವರ್ಷದ ಸಮಸ್ಯೆ. ಆದರೆ ಈ ವರ್ಷ ಇದನ್ನು ಒಂದು ದೊಡ್ಡ ಪ್ರಮಾಣದೊಳಗೆ ಈ ಪ್ರವಾಹವನ್ನು ತಡೆಗಟ್ಟೋದ್ರ ಸಲುವಾಗಿ ಒಂದು ಕಾರ್ಯಕ್ರಮವನ್ನು ನಮ್ಮ ಸರ್ಕಾರ ರೂಪಿಸಿದೆ. ನವಲಗುಂದ ಶಾಸಕರಾದ ಭುವನ್ ರೆಡ್ಡಿಯವರು, ಪ್ರಸಾದ್ ಅಬ್ಬಯ್ಯವರು ಅವರೆಲ್ಲ ಭಾಳಷ್ಟು ಪ್ರಯತ್ನ ಮಾಡಿ ಆ ತಡೆ ಸಲುವಾಗಿ ಏನೇನು ಮಾಡ್ಬೋದು ಅಂಥೇಳಿ ಒಂದು ಯೋಜನೆ ಮಾಡಿದ್ದಾರೆ. ಆ ಯೋಜನೆ ಕೆಲಸ ಎಷ್ಟು ತೀವ್ರಗತಿಯಲ್ಲಿ ಸಾಧ್ಯತೆಯೋ ಅದನ್ನ ಮಾಡ್ತೇವೆ. ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ಈ ಬೆಣ್ಣೆಹಳ್ಳ ಒಂದು ದೊಡ್ಡ ನೀರಿನ ಸೋರ್ಸ್ ಇದು. ಹದಿನಾರು ಟಿ ಎಮ್ ಸಿ ನೀರು, ಹದಿನಾರು ಟಿ ಎಮ್ ಸಿ ನೀರು, ಸಿಕ್ಸ್ಟೀನ್ ಟಿ ಎಮ್ ಸಿ. ಈಗ ನಾವು ಮಹದಾಯಿ ಸಲ ಬಡ್ದಾಡ್ತಾ ಇದ್ದೇವಲ್ಲ, seven point five T M C ಸಲುವಾಗಿ ಬಡ್ದಾಡ್ತಾ ಇದ್ದೀವಿ.
ಏ ಹಂಗೆ ಮಾಡ್ಬೇಡ.
ಹದಿನಾರು ಟಿ ಎಮ್ ಸಿ ನೀರು ಬರ್ತಾ ಇಲ್ಲಿ. ಆದರೆ ದುರ್ದೈವ ಅಂದ ಇದನ್ನು ಎಲ್ಲಿ ನಿಲ್ಸೋಕ್ಕೂ ಬರೋದಿಲ್ಲ, ಪ್ಲೇನ್ ಲ್ಯಾಂಡ್ ಇರೋದ್ರಿಂದ. ಇದು ಸತತವಾಗಿ ಬರುವುದಲ್ಲ, ಬಂದರೆ ಒಂದು ವಾರ ಬಂದು ಹೋಗಿಬಿಡ್ತು ಅಂದರೆ ಹೋಗ್ಬಿಡ್ತು. ಆದ್ದರಿಂದ ಇದೊಂದು ದೊಡ್ಡ ಸವಾಲಾಗಿದೆ, ತಂತ್ರಜ್ಞರಿಗೂ ಸಹಿತ ಸವಾಲಾಗಿದೆ. ಈಗಾಗಲೇ ಪರಮೇಶ್ವರಯ್ಯವರು ಅಂಥೇಳಿ ಒಂದು ಅಧ್ಯಯನ ಮಾಡಿದರು. ಅವರು ಅಧ್ಯಯನ ಮಾಡಿದ ಮೇಲೆ ಇಲ್ಲಿ ಹದಿನಾರು ಟಿ ಎಮ್ ಸಿ ನೀರು ನಮಗೆ ಉತ್ಪತ್ತಿ ಆಗ್ತದೆ ಅನ್ನೋದು ಗೊತ್ತಾಗಿರೋದು. ಇದರ ಈ ಪ್ರವಾಹ ನಿಯಂತ್ರಣದ ಸಲುವಾಗಿ ಏನು ನಾವು ಕಾರ್ಯಕ್ರಮ ರೂಪಿಸ್ತೀವಿ, ಅದರ ಮೇಲೆ ಮುಂದಿನ ಈ ಭಾಗದ ರೈತರಿಗೂ ಭವಿಷ್ಯ ಇರೋದು. ಆದ್ದರಿಂದ ಅದನ್ನು ಹೆಚ್ಚು ಒತ್ತಾಯ ಮಾಡಿ ಬೇಗ ಪ್ರವಾಹ ತಡೆ ಕಾರ್ಯಕ್ರಮವನ್ನು ಕೈಗೊಳ್ತೀವಿ.
ಸರ್, ಈಗ ಎರಡ್ನೂರು ಕೋಟಿ
ಸರ್, ಎರಡ್ನೂರು ಕೋಟಿ ರೂಪಾಯಿ ಎರಡ್ನೂರು ಕೋಟಿ ರೂಪಾಯಿ ಬಜೆಟ್ನೊಳಗೆ ನಿಗದಿ ಮಾಡಿದ್ರಿ ಸರ್.
ಅಣ್ಣ, ಒಂಚೂರು ಕೈ ತಕನಿ.
ಆದ್ರೆ.
ಈ ಬೆಣ್ಣೆಹಳ್ಳ ಪ್ರವಾಹದಿಂದನೇ ಸುಮಾರು ಏಳೆಂಟು ಸಾವಿರ ಎಕರೆ ಭೂಮಿ ಹಾನಿಗೆ ಒಳಗಾಗಿದೆ. ಅದರದ್ದು ಎಕ್ಸಾಕ್ಟ್ ಇದು ಸರ್ವೆ ಆದಮೇಲೆ ಗೊತ್ತಾಗ್ತದೆ. ಬಟ್ ಆದರೆ ರೈತರು ಹೇಳೋ ಮಾತು, ಶಾಸಕರು ಹೇಳೋ ಮಾತು, ನಮ್ಮ ಧುರೀಣರುಗಳು ಹೇಳೋ ಮಾತು, ಇವನ್ನೆಲ್ಲ ನೋಡಿದರೆ ಏಳೆಂಟು ಸಾವಿರ ಎಕರೆ ಭೂಮಿಯಷ್ಟು ಹಾನಿಗೆ ಒಳಗಾಗಿದೆ.
ಗಡುವು ಅಧಿಕಾರಿಗಳಿಗೆ ಏನಾದ್ರು ಗಡುವು ಕೊಡ್ತೀರೇನು ಸರ್, ಇಷ್ಟು ದಿನದೊಳಗೆ ನೀವು ವರದಿ ಕೊಡ್ಬೇಕು?
ಆದಷ್ಟು ಒಂದು ವಾರ ಹತ್ತು ದಿವಸದೊಳಗೆ ಅದನ್ನು ಸರ್ವೆ ಮಾಡಿ ತಿಳಿಸ್ತಾರೆ.
ಸರ್, ನೀವು ಆಗಲೇ ಅಂದ್ರೆ ಯಾವಾಗಲ್ಲ ಗ್ರಾಮದಲ್ಲಿ ಕಳೆದ ಬಾರಿ ಕೆಲವೊಂದು ಮನೆ
ಸರ್, ನರಗುಂದ ತಾಲೂಕಿಗೆ ಲಾಸ್ಟ್ ಟೈಮ್ ಮಧ್ಯಂತರ ಪರಿಹಾರನೂ ಬಂದಿಲ್ಲ ಸರ್ ಬಹುತೇಕ ಜನರಿಗೆ.
ಹೌದು ಹೌದು.
ಪರಿಹಾರ ಸಿಕ್ಕಿಲ್ಲ ಅಂತೇಳಿ, ಹೀಗೆ ಬಹಳ ಕೆಲವು ಆಸ್ಪತ್ರೆಗಳಿಗೂ ಮೊನ್ನೆ ಹೋದಲ್ಲಿ ರೈತರು ಹೇಳಿದ್ರು, ನಮಗೂ ಕೂಡ ಪರಿಹಾರ ಸಿಕ್ಕಿಲ್ಲ ಅಂತ.
ಸರ್, ರಾಜ್ಯ ಸರ್ಕಾರದಿಂದ ಲಾಸ್ಟ್ ಲಾಸ್ಟ್ ಇಯರ್ ಮಧ್ಯಂತರ ಪರಿಹಾರ
ಒಂದು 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 ಒಂದು
ತಡ್ರಿ ತಡ್ರಿ ತಡ್ರಿ
ಅದಕ್ಕೆ ಪರಿಹಾರ ಸಿಕ್ಕಿಲ್ಲ ಅನ್ನುವಂಥದ್ದು.
ಅಲ್ಲ ಅಲ್ಲ, ನನ್ನ ಗಮನಕ್ಕೆ ಯಾವಾಗಲ್ ರೈತರು ಈಗ ಈಗ ತಾನೇ ಹೇಳಿದರು, ಅದನ್ನ ನಿಮ್ಮ ಜೊತೆಗೆ ಹಂಚಿ ಮುಖ್ಯ ಹಂಚಿಕೆ ಮಾಡಿಕೊಂಡೆ.
ಹೌದು ಸರ್.
ಮತ್ತು ಯಾವ್ದಾರ ಗ್ರಾಮದೊಳಗೆ ಹಂಗಾಗಿದ್ದರೆ ಅವುಗಳಿಗೂ ಸಹಿತ ಪರಿಹಾರ ಕೊಡಿಸೋದಕ್ಕೆ ನೋಡ್ತೀವಿ.
ಲೋಗೋ ಡೌನ್ ಮಾಡಿ.
ಏನೇ ಕೇಳ್ತಾ ಇದ್ದಾರೆ?
ಮತ್ ಸರ್, ಮಧ್ಯಂತರ ಪರಿಹಾರ.
ಅಸ್ಮಾನೆ ಅದ ಸರ್, ಮಧ್ಯಂತರ ಪರಿಹಾರ ಸರ್, ರಾಜ್ಯ ಸರ್ಕಾರದಿಂದ ಕಳೆದ ವರ್ಷಕ್ಕೆ ಸರ್.
ಹಿಂದಿ ಹಿಂದಿನ ವರ್ಷ ಸರ್ ಮಧ್ಯ ಅರ್ಧ ರೈತರಿಗೆ ಬಂತು ಸರ್. ಒಟ್ಟು ಟೋಟಲ್ ಇಪ್ಪತ್ತೈದು ಸಾವಿರದಾಗ ಹನ್ನೆರಡು ವರ್ಷ ಹನ್ನೆರಡು ಸಾವಿರದ ಐದುನೂರು ರೈತರಿಗೆ ಬಂತು ಸರ್. ಹನ್ನೆರಡು ಹನ್ನೆರಡು ಸಾವಿರದ ಐದುನೂರು ರೈತರಿಗೆ ಬರಲಿಲ್ಲ ಸರ್.
ಕಟ್ ಮಾಡ್ತವ ಶಂಭು.
ಅದ್ರ ಬಗ್ಗೆ ಹಿಂದೆ ಒಮ್ಮೆ ನೀವು ಬಂದಾಗ ಪ್ರಸ್ತಾಪ ಬಂದಿದೆ ಸರ್.
ಈಗ ನನ್ನ ಗಮನಕ್ಕೆ ಯಾವಗಲ್ ಗ್ರಾಮದವರು ಅದನ್ನ ತಂದರು, ಅದನ್ನು ತಕ್ಷಣ ರೋಡ್ ತಹಸೀಲ್ದಾರ್ ಅಲ್ಲಲ್ಲ, ನನಗೆ ನನಗೆ ಈಗ ಬಂದಿರ್ತಕ್ಕಂಥ ಮಾಹಿತಿ ಹೇಳಿದೆ ನಿಮ್ಗೆ.
ನಮ್ಮ ನರಗುಂದ ತಾಲೂಕಿನ ಸರ್ ನಾ ಕೇಳಿದ್ದು, ನಮ್ಮ ನರಗುಂದ ತಾಲೂಕು ಪ್ರಾಬ್ಲಮ್ ಆಗಿತ್ತು ಸರ್.
ಸರ್ ಕ್ಯಾಮ್ರಾ ಸರ್ ಈ ಕಡೆ ಸರ್ ಕ್ಯಾಮ್ರಾ ಕಡೆ.
ರೋಡ್ ತಹಸೀಲ್ದಾರ್ಗೆ ಕೊಡ್ತೀನಿ. ಒಂದು ವೇಳೆ ಬೇರೆ ಬೇರೆ ಕಡೆನೂ ಈ ರೀತಿ ಆಗಿದ್ದರೆ ಅವುಗಳನ್ನು ಸಹಿತ ನಾನು ವಿವರ ತರಿಸಿಕೊಂಡು ನರಗುಂದ ತಹಶೀಲ್ದಾರು ಇಲ್ಲಿ ಇರ್ಲಿಕ್ಕೆ ಬೇಕು, ಅವ್ರಿಗೂ ಸೂಚನೆ ಕೊಡ್ತೀನಿ, ಡಿ ಸಿ ಅವ್ರಿಗೆ ಹೇಳ್ತೀನಿ.
ಒಂದು ನಿಮಿಷ ಸರ್, ಕನ್ಫ್ಯೂಷನ್ ಇತ್ತು.
ಈ ನರಗುಂದ ತಾಲೂಕಿನೊಳಗೂ ಸಹಿತ ಎಲ್ಲಿ ಹೋದ ಸಲ ಪರಿಹಾರ ಕೊಡದೆ ಉಳಿದಿದೆ ಆ ಪಟ್ಟಿಯನ್ನು ತರಿಸಿಕೊಂಡು ಅದನ್ನು ಪ್ರಸ್ತಾವನೆ ಕಳಿಸೋದಕ್ಕೆ ಸೂಚನೆ ಕೊಡ್ತೇನೆ.
ಸರಿ
ಅಂದರೆ ಅದನ್ನು ಕುಂದಗೋಳ ಭಾಗದಿಂದ ಅದನ್ನು ಪ್ರಾರಂಭ ಮಾಡ್ತಾ ಇದೆ ಅಂತ ಹೇಳಿದರು. ಕುಂದಗೋಳ ಭಾಗದಲ್ಲಿ ಪ್ರಾರಂಭ ಆಗಿದೆ ಅಂತ ಕೇಳಿದೆ ನಾನು, ನಾನು ನೋಡಿಲ್ಲ.
ಕಾಣಕತ್ತದ ಈಗ
ಅದು ಅಲ್ಲಿಂದ ಸಿರುಗುಪ್ಪಿ ಹತ್ತಿರ ಬಂದಾಗ ಅಲ್ಲಿ ದೊಡ್ಡದಾದ ರೀತಿಯೊಳಗೆ ಕೆಲಸ ಆಗಬೇಕು. ಅದ್ರ ಬಗ್ಗೆ ನಾನು ವಿವರವನ್ನು ತಿಳಿದ ನಿಮಗೆ ಹೇಳ್ತೀನಿ. ನನ್ನ ಹತ್ರ ಹೆಚ್ಚಿನ ಮಾಹಿತಿ ಇಲ್ಲ.
ಸರ್, ಯಾವಗಲ್ಲ
ಸರ್. ಈಗ
ಕೂರ್ಲಿಗೆ ಕೂರ್ಲಿಗೇರಿ
ಮತ್ತು ಮೆಣಸಗಿ ಸೇತುವೆ ಮೇಲೆತ್ತರಕ್ಕೆ ಎಬ್ಬಿಸ್ಬೇಕಂತ ಹೇಳಿ ಆ ಗ್ರಾಮಸ್ಥರ ಭಾಳ ದಿನದ ಆಗ್ರಹ ಸರ್.
ಅವು
ಯಾವಾಗಲ್ಲ
ಯಾವಾಗಲ್ಲೇ ಮೆಣಸಿಗೆ ಬಳಿ
ಇಲ್ಲ, ಅದರದ್ದು ಅವಶ್ಯಕತೆ ಇದೆ. ಅದನ್ನು ಆದಷ್ಟು ಬೇಗ ನಾವು ಕಾರ್ಯಕ್ರಮದಲ್ಲಿ ಸೇರಿಸಿಕೊಳ್ಳೋದಕ್ಕೆ ನೋಡಿ.
ಸರ್, ಕೂರ್ಲಿಗೇರಿ ಗ್ರಾಮವನ್ನು ಸ್ಥಳಾಂತರ ಮಾಡ್ಬೇಕಂತ ಮನಿ ಕಟ್ಟಿದ್ದಾರೆ, ನಮ್ಮ ಸ್ಥಳಾಂತರ ಮಾಡ್ತಾ ಇಲ್ಲ ಅಂತ ಹೇಳಿ, ಮೂಲಭೂತ ಸೌಕರ್ಯಗಳಿಲ್ಲ ಅಂತ ಗ್ರಾಮಸ್ಥರ ಮೇಲೆ.
ಹೌದು, ನಿಜ. ಕುರ್ಲಿಗೇರಿಯೊಳಗೆ ಸ್ಥಳಾಂತರ ಮಾಡೋದಕ್ಕೆ ಮನಿನೂ ಕಟ್ಟಿದ್ವಿ, ಆದರೆ ಮನೆಯೊಳಗೆ ಅವರು ಶಿಫ್ಟಾಗಿ ಬರಲಿಲ್ಲ. ಶಿಫ್ಟಾಗಿ ಬರಬೇಕು ಅನ್ನುವಂಥ ಸಂದರ್ಭದೊಳಗೆ ಅಲ್ಲಿ ಊರೊಳಗೆ ತಕರಾರುಗಳು ಬಂದವು, ಹಂಚಿಕೆಯೊಳಗೆ ವಿವಾದಗಳು ಬಂದವು. ಯಾರೇನೇ ಹೇಳಿದ್ರು ಅದು ಬಗೆಹರಿದಿರಲಿಲ್ಲ. ನಾನು ಜಿಲ್ಲಾಧಿಕಾರಿಗಳಿಗೆ ನಿರ್ದೇಶನ ಕೊಟ್ಟಿದ್ದೇನೆ, ಯಾರಿಗೆ ಯಾವ ಮನೆ ಅಂತ ನೀವು ನೋಡೋಕೆ ಹೋಗಬೇಡ್ರಿ. ಅವ್ರು ಯಾರ್ಯಾರು ಮನೆ ಬೇಕನ್ನೋರದಲ್ಲ, ಅವ್ರಿಗೆ ಈ ಚೀಟಿ ಹಾಕೋದ್ರ ಮುಖಾಂತರ ಅದನ್ನ ಅಲಾಟ್ಮೆಂಟ್ ಮಾಡಿ ಅವ್ರವ್ರಿಗೆ ಮನೆ ಕೊಟ್ಬಿಡ್ರಿ ಅಂಥೇಳಿ ಸೂಚನೆಯನ್ನು ಕೊಟ್ಟಿದ್ದೇನೆ. ಆ ರೀತಿ ನಾವು ಮುಂದುವರ್ತೀವಿ.
ಸರ್, ಇನ್ನೊಂದು ಅಸೂಟಿ ಗ್ರಾಮ ಸರ್.
ಸರ್. ರೋಣ
ಅಸೂಟಿ ಗ್ರಾಮದ ಇದುವರೆಗೂ ಕೂಡ ಶಿಫ್ಟಿಂಗ್ ಆಗಿಲ್ಲ. ಅವ್ರು ಊರನ್ನ ಶಿಫ್ಟ್ ಮಾಡ್ರಿ ಅಂತೇಳಿ ಸಾಕಷ್ಟು ಮನವಿ ಮಾಡ್ಕೊಂಡಿದ್ದಾರೆ ಸರ್. ಈ ಹಿಂದೆ ಕೂಡ ಅವಾಗ ಶಿಫ್ಟ್ ಆಗ್ಬೇಕಂದಾಗ ಆಗಲಿಲ್ಲ. ಬಟ್ ಇವಾಗ ನಮ್ಗೆ ಶಿಫ್ಟ್ ಮಾಡ್ರಿ.
ಹ್ಞೂ ಅಸೂಟಿ ಗ್ರಾಮದ ಮೂರು ಮೂರು ಓಣಿಗಳು ಸರ್,
ಶಿಫ್ಟ್ ಮಾಡ್ತೇವೆ
ಒಲ್ಲೆ ಅಂದ್ರು ಸರ್, ಒಲ್ಲೆ ಅಂದ್ರು.
ಹರಿಜನ ಕೇರಿ, ಆಮೇಲೆ ಕುರುಬರ ಓಣಿ, ಆಮೇಲೆ ಇನ್ನೊಂದು ಕುಲಕರ್ಣಿ ಓಣಿ, ಸುಮಾರು ಒಂದು ಐದುನೂರಿಂದ ಆರುನೂರು ಮನೆಗಳಾಗ್ತವೆ.
ಇವಾಗ ಬೇಕು ನಮಗೆ ಅವ್ರು ಇವಾಗ ನಮಗೆ ಶಿಫ್ಟ್ ಮಾಡ್ರಿ.
ಸ್ವಲ್ಪ ನೀರು ಬಂದರೂ ಕೂಡ ಅಲ್ಲಿ ಅಪಾಯ ಇದೆ ನಮ್ಗೆ. ಪೂರಾ ಸ್ಥಳಾಂತರ ಮಾಡಬೇಕು ಅಂತ ಅನ್ನುವಂಥದ್ದು ಅವರು ಒತ್ತಾಯ ಸರ್.
ಅದು ಸಮಸ್ಯಾತ್ಮಕ ಅಂಥೇಳಿ ಸನ್ಮಾನ್ಯ ಶಾಸಕರು ಸಹಿತ ನನಗೆ ಅಭಿಪ್ರಾಯಪಟ್ಟಿದ್ದಾರೆ. ಅದನ್ನು ಶಿಫ್ಟ್ ಮಾಡಲೇಬೇಕು ಅನ್ನೋದನ್ನು ನಾವು ಒಪ್ಕೋತೀವಿ.
ಹಾಂ
ಅದ್ರ ಬಗ್ಗೆ ನಾನು ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ಮುಂದೆ ಏನು ಹೆಜ್ಜೆ ಇಡಬೇಕು ಅಂತೇಳಿ ನಿರ್ಣಯಿಸ್ತೀನಿ.
ಸರ್, ಇದು ರೋಣ.